ಎಲ್ರಿಗೂ ನಮಸ್ಕಾರ. ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯದೊಂದಿಗೆ ಇನ್ನೂ ಹೆಸರಿಡದ ನನ್ನದೇ ಒಂದು ಪದ್ಯ. ಸೋಮಾರಿ, ಅಹಂಕಾರಿ, ಗಂಡು ಬೀರಿ, ಧರ್ಮ ಬಾಹಿರೆ, ಬಾಯಿ ಬಡುಕಿ, ಬಜಾರಿ, ಸಿಡಕ್ಟಿವ್, ಸ್ಲಟ್, ಬುರ್ಖಾದೊಳಗಿನ ಸಾಹಿತಿ. ನಿಮ್ಮ ಡಿಕ್ಷನರಿಯಲಿ ಎಷ್ಟೊಂದು ಬಗೆ ಬಗೆಯ ಹೆಸರುಗಳಿವೆ ನಮಗೆ. ನೀವಿಟ್ಟ ಹೆಸರುಗಳು ಹೆಗಲ ಮೇಲೆ ಕೂತು ಕುತ್ತಿಗೆ ಒತ್ತಿ ಉಸಿರುಗಟ್ಟಿಸಲು ಶುರು ಮಾಡಿದ್ದು ಯಾವಾಗ? ಬಹುಶಃ ಒಳ ಉಡುಪಿನಲಿ ಮೊದಲ ಹನಿ ಮುಟ್ಟಿನ ರಕ್ತ ಕಂಡಾಗಲೇ ಇರಬೇಕು. ಕಿಬ್ಬೊಟ್ಟೆಯಲ್ಲಿ ಹುಟ್ಟಿದ ಒಂದೇ ಒಂದು ಹನಿ ನೋವು ಬ್ರಹ್ಮಾಂಡವಾಗಲು ಹೆಚ್ಚೇನೂ ಹೊತ್ತು ಹಿಡಿದಿರಲಿಲ್ಲ. ಸೊಂಟ, ಬೆನ್ನು ಹುರಿ, ಎರಡು ತೊಡೆಗಳು, ಮಂಡಿ, ಅಂಗಾಲು, ಕಾಲಗಂಟು, ಆಮೇಲಾಮೇಲೆ ಇಡೀ ದೇಹ. ಮತ್ತು ಮತ್ತು ಅಲ್ಲಿಗೆ ಹೋಗಬೇಡ, ಇತ್ತ ಸುಳಿಯಬೇಡ, ಅದು ಓದಬೇಡ, ಇದು ಬರೆಯಬೇಡ, ಮತ್ತು ಯಾರೊಂದಿಗೂ ಬೆರೆಯಬೇಡ. ಎಷ್ಟೊಂದು ಕಟ್ಟಪ್ಪಣೆಗಳ ನಿಜದ ನೋವುಗಳು! ಆಗಲೇ ನಾವು ಓಡುವ ಕಾಲುಗಳಿಗೆ ತೆವಳಲು ಕಲಿಸಿದ್ದರೆ, ನೀವು ಕಕ್ಕುವ ವಿಷವ ನುಂಗಿ ನೀಲಿ ಕನ್ಯೆಯರಾಗಿ ಬಿಟ್ಟಿದ್ದರೆ ಎಷ್ಟೊಂದು ಒಳ್ಳೆಯವರಾಗಿ ಬಿಡುತ್ತಿದ್ದೆವು. ಪ್ರಶ್ನಿಸುವವರು, ತಿರುಗಿ ಬೀಳುವವರು, ನಿಮ್ಮ ಮೇಲರಿಮೆಯನ್ನು ಒಪ್ಪಿಕೊಳ್ಳದವರೆಲ್ಲ ನಿಮಗೆ ಕಡಲು ಸೇರದ ನದಿಯಂತೆ ಕಡು ಅಸಹ್ಯ. ಆದರೆ ನಾವು ಆಗಾಗ ದಾರಿ ಬದಲಿಸಿ ಗಮ್ಯ ಹುಡುಕುವ ನದಿಗಳು. ನೀವಿಟ್ಟ ಹೆಸರುಗಳಲ್ಲಿ ಅಲ್ಲ, ನಾವು ಹರಿದ ದಾರಿಗಳಲ್ಲಿ ಮಾತ್ರ. ಧನ್ಯವಾದಗಳು.